ಮುಗಳಖೋಡ ಪಟ್ಟಣದಲ್ಲಿ ಶಾಂತಿಯುತ ಹೋಳಿ ಆಚರಣೆಗೆ ಪಿಎಸ್‌ಐ ರೇಣುಕಾ ಜಕನೂರ್ ಕರೆ. ಪಟ್ಟಣದಲ್ಲಿ ಶಾಂತಿ ಸಭೆ. ರಾಯಬಾಗ್ ತಾಲೂಕಿನ ಮುಗಳಖೋಡ ಪಟ್ಟಣದಲ್ಲಿ ಹೋಳಿ ಹಬ್ಬವನ್ನು ಶಾಂತತೆಯಿಂದ ಆಚರಿಸಬೇಕು, ಯಾವುದೇ ರೀತಿ ಅಹಿತಕರ ಘಟನೆ ಆಗದಂತೆ ನೋಡಿಕೊಳ್ಳಬೇಕೆಂದು ಹಾರೋಗೇರಿ ಠಾಣಾ ಪಿಎಸ್‌ಐ ರೇಣುಕಾ ಜಕನೂರ್ ಸಭೆಯಲ್ಲಿ ತಿಳಿಸಿದ್ದಾರೆ. ಅವರು ಮುಗಳಖೋಡ ಪಟ್ಟಣದಲ್ಲಿ ಮಾರ್ಚ್ ಏಳರಂದು ಕರೆದ ಶಾಂತಿ ಸಭೆಯಲ್ಲಿ ಮಾತನಾಡುತ್ತಿದ್ದರು. ಬಣ್ಣದ ಆಟದಲ್ಲಿ ಗಲಾಟೆ, ದಾಂಧಲೆ, ವೈಗರೆ ಮಾಡಬಾರದು. ವಿಷಕಾರಿ ಕೆಮಿಕಲ್ ರಹಿತ ಬಣ್ಣವನ್ನು ಬಳಸಬೇಕು. ಬಣ್ಣ ಬೇಡ ಎಂದವರಿಗೆ ಬಣ್ಣ ಎರಚಿ ಅಶಾಂತಿಗೆ ಕಾರಣವಾಗಬಾರದು. ಹಬ್ಬಗಳಲ್ಲಿ ಸಾಮರಸ್ಯ ಇರಬೇಕು. ಪ್ರೀತಿ ವಾತ್ಸಲ್ಯದಿಂದ ಎಲ್ಲರೂ ಕೂಡಿಕೊಂಡು ಹೋಳಿ ಹಬ್ಬವನ್ನು ಆಚರಿಸಬೇಕು ಎಂದು ಎಲ್ಲರಿಗೂ ಹೋಳಿ ಹಬ್ಬದ ಶುಭಾಶಯ ಕೋರಿದರು.
ಮತ್ತು ಬೆಳಗಾವಿ ಜಿಲ್ಲೆಯ ಕೆಲವು ಪ್ರದೇಶಗಳಲ್ಲಿ ಬೇರೆ ಬೇರೆ ದಿನಾಂಕಗಳಂದು ರಂಗಪಂಚಮಿಯನ್ನು ಆಚರಿಸಲಾಗುತ್ತದೆ. ನಿಮ್ಮಲ್ಲಿ ಕಾಮದಹನ ಎಂದೈತಿ, ಬಣ್ಣ ಎಂದೈತಿ?
ನಾಳೆ ಕಮಾದಾನ್ರಿ, ನಾಳೆ.
ನಾಳೆ ಕಾಮದಹನ, ಬುಧವಾರ ಬಣ್ಣ. ಏನು ಕಾಮದಹನ ಹೆಂಗಿರ್ತದ? ಬಹಳ ಜೋರಾಗಿರ್ತದ ಅಥವಾ ಊರೆಲ್ಲ ಸೇರಿ ಒಂದೇ ಕಡೆನ?
ಬೀದಿ ಬೀದಿ ಒಳಗೆ ಇರ್ತೈತ್ರಿ.
ಅವ್ರ ದೊಡ್ಡ ಹೋಳಿ ಹಬ್ಬದ ಮೊದಲು, ಅಂದರೆ ಕಾಮದಹನವಾಗುವುದಕ್ಕಿಂತ ಮುಂಚಿತವಾಗಿ ಆಯಾ ಗಲ್ಲಿ ಓಣಿಗಳಲ್ಲಿ ಸಂಬಂಧಪಟ್ಟುವಂತೆ ಯುವಕರು ಕೂಡಿಕೊಂಡು ಕಟ್ಟಿಗೆಗಳನ್ನು ಹಾಗೂ ಇತರೆ ಸಾಮಗ್ರಿಗಳನ್ನು ಸಂಗ್ರಹ ಮಾಡುವುದು. ಅದರಲ್ಲಿ ಕೆಲವು ಹುಡುಗರು ಗುಂಪುಗೂಡಿಕೊಂಡು ಒತ್ತಾಯಪೂರ್ವಕವಾಗಿ ಕಟ್ಟಿಗೆ ಮತ್ತು ಇತರೆ ತರಹದ ಸಾಮಗ್ರಿಗಳನ್ನು ಕೊಡಬೇಕು ಅಂತ ಜನರಿಗೆ ತೊಂದರೆಯನ್ನು ಸಹ ಕೊಡುವರು. ಕಾಮದಹನದ ಸಲುವಾಗಿ ಕಟ್ಟಿಗೆಗಳನ್ನು ಕಳ್ಳತನದಿಂದಲೂ ಸಹ ತೆಗೆದುಕೊಳ್ಳುವರು. ಇಂತಹ ಘಟನೆಗಳು ನಡೆಯುವಾಗ ಕೆಲವು ಸಾರಿ ಸಾರ್ವಜನಿಕರ ಹಾಗೂ ಹುಡುಗರ ನಡುವೆ ಗುಂಪು ಘರ್ಷಣೆಯಾಗುವ ಸಂಭವ ಇರುತ್ತದೆ. ಆ ಇದಂತೂ ಮಾಡೇ ಮಾಡ್ತಾರ. ಇಲ್ಲ ತುಡುಗಿಲ್ಲ ಸ್ವಲ್ಪ ಕುಳ್ ತೊಂಬ, ಕಟ್ಟಿಗೆ ತೊಂಬ, ಅದು ತೀರಾ ಯಾರೋ ಜಗ್ಗಾಡಕತ್ತಾರ ಮಾಡಕತ್ತಾರ ಅವ್ರದೇ ತಗೊಂಬರ್ಬೇಕು ಅಂತ ಹಂಗ ಜಿದ್ದಿಗೆ ಬಿದ್ದು ಹಂಗ ಮಾಡಕ್ ಹೋಗ್ಬೇಡ್ರಿ. ಮಾ ಕಟ್ಟಿಗೆ ಕುಳ ತುಡುಗಿಲ್ ತೊಗೊಂಬರೋದು ಐತಲ್ರಿ? ಐತಿ. ಯಾರ ಪ್ರತಿರೋಧನೆ ಮಾಡ್ತಾರ ಅಂತದನ್ನು ಇದನ್ನ ಮಾಡಕ್ ಹೋಗ್ಬೇಡ್ರಿ, ಆಯ್ತು ಬಿಡ್ಲಿ ಅಂತ. ಯಾರಾದರೂ ಅವರನ್ನು ಒತ್ತಾಯಪಡಿಸಿದಾಗ ಅವರವರಲ್ಲಿ ಅಶಾಂತತೆಯ ವಾತಾವರಣ ಉಂಟಾಗುವ ಸಂಭವ ಸಹ ಇರುತ್ತದೆ. ಕಿಡಿಗೇಡಿ ಜನರು ಇದೇ ಸಂದರ್ಭವನ್ನು ಉಪಯೋಗಿಸಿಕೊಂಡು ರಸ್ತೆ ಮೇಲೆ ಹೋಗುವಂತಹ ವಾಹನಗಳನ್ನು ನಿಲ್ಲಿಸಿ ಅವರಿಂದ ಹಣವನ್ನು ಇಸಿದುಕೊಳ್ಳುವುದು ಹಾಗೂ ಅವರಿಗೆ ಬಣ್ಣವನ್ನು ಎರಚುವ ರೂಢಿಯನ್ನು ಸಹ ಇಟ್ಟುಕೊಂಡಿರುತ್ತಾರೆ. ಕಾರಣ ಈ ಕಾಲಕ್ಕೆ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಆ ನೋಡಿಕೊಳ್ಳಬೇಕು. ಈಗ.
ನಿವೃತ್ತ ಶಿಕ್ಷಕ ಎಸ್ ಕೆ ಖಮ್ಮಾರ್ ಮಾತನಾಡುತ್ತಾ, ಪಾಲಕರು ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ, ಉತ್ತಮ ಶಿಕ್ಷಣವನ್ನು ನೀಡಬೇಕು. ಹೋಳಿ ಹಬ್ಬವನ್ನು ಶಾಂತ ರೀತಿಯಾಗಿ ನಾವೆಲ್ಲರೂ ಒಂದೇ ಎನ್ನುವಂತೆ ಆಚರಿಸಬೇಕು. ಜಾತಿ, ಭಾಷೆ ಬೇರೆ ಬೇರೆ ಆದರೂ ನಾವೆಲ್ಲರೂ ಭಾರತೀಯರು ಎಂದು ಹೇಳಿದರು. ಈ ಸಂದರ್ಭದಲ್ಲಿ A S I D B Chikkagundi, ನಿವೃತ್ತ ಮುಖ್ಯ ಗುರುಗಳಾದ B I Hunasikatti, S K Kammar, Mallappa Ninganur, United Human Rights ರಾಜ್ಯ ಕಾರ್ಯದರ್ಶಿ ಸಂತೋಷ್ ಅರಬಾಮಿ, ಮಾರುತಿ ಮಾದರ್, ಎಂಐ ಮುಜಾವರ್, ಚೇತನ್ ನಡುವಿನಕೇರಿ, ಅನಿಲ್ ಕರಿಭೀಮ್ಗೋಳ್, ಅನಿಲ್ ಈರ್ಗಾರ್, ಹನುಮಂತ್ ನಡುವಿನಕೇರಿ, ಲಕ್ಷ್ಮಣ್ ಕರಿಭೀಮ್ಗೋಳ್, ಸಂಗಪ್ಪ ಕಾಕಣಕಿ, ಅಭಿಷೇಕ್ ಜಿರ್ಗಾಳೆ, ಹೊಳಪ್ಪ ಕುರಾಡೆ, ರವಿ ಕುಡ್ಡನವರ್, ಯಲ್ಲಾಲಿಂಗ್ ಪಾರ್ಥನಹಳ್ಳಿ, ಶರಣು ಕೋಳಿಗುಡ್, ಆನಂದ್ ಹುನ್ನೂರ್, ರಾಜು ಸೊನಾವಣಿ, ಗಜಾನಂದ್ ಕರಿಬಿಗೋಳ್, ಪುರಸಭೆಯ ಸಿಬ್ಬಂದಿ ಸೈಯದ್ ನದಾಫ್ ಸೇರಿದಂತೆ ಇತರರು ಇದ್ದರು. ಇನ್ನು ಈ ಸಭೆಗೆ ಪುರಸಭೆಯ ಇಪ್ಪತ್ಮೂರು ಜನ ಸದಸ್ಯರಲ್ಲಿ ಯಾವೊಬ್ಬ ಸದಸ್ಯರು ಭಾಗವಹಿಸದೇ ಇರುವುದು ಅವರ ಬೇಜವಾಬ್ದಾರಿತನಕ್ಕೆ ಸಾಕ್ಷಿಯಾಯಿತು. ಅವರ ಈ ನಡೆ ಪಟ್ಟಣದ ನಿವಾಸಿಗಳಲ್ಲಿ ಬೇಸರ ಮೂಡಿಸಿತು. ಪಂಚ್ ನ್ಯೂಸ್ಗಾಗಿ ಮುಗುಳ್ಕೋಡ್ದಿಂದ ಶಿವಾಜಿ ಮೇತ್ರಿ.